ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಈ ದಿನ ನಾನು ನಿಮಗೆ ಪರಂಗಿಕಾಯಿ ಹಾಗೂ ಅಲಸಂದೆ ಕಾಳಿನಿಂದ ಸಾಂಬಾರು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಒಂದು ಪರಂಗಿಕಾಯಿಯನ್ನು ತೊಗೊಂಡಿದ್ದೀನಿ, ಒಂದು ಪಾವು ಅಲಸಂದೆ ಕಾಳು, ಮೂರು ಟೊಮೊಟೊವನ್ನು ಕುಕ್ಕರ್ನಲ್ಲಿ ಎರಡು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಇಲ್ಲಿ ಸಾಂಬಾರಕ್ಕೆ ಬೇಕಾಗಿರುವಂತಹ ಸಾ ಪದಾರ್ಥಗಳು ಒಣಮೆಣಸಿನಕಾಯಿ, ಇದು ಖಾರ ಇಲ್ಲ ಅದರಿಂದ ಅದನ್ನು ಇಪ್ಪತ್ತೈದು ಒಣಮೆಣಸಿನಕಾಯನ್ನು ತೊಗೊಂಡಿದ್ದೀನಿ. ಮತ್ತು ಧನಿಯಾ, ಅರಿಶಿನ, ಈರುಳ್ಳಿ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ ಮತ್ತು ಹಿಂಗು, ಜೀರಿಗೆ, ಗಸಗಸೆ ಇಷ್ಟನ್ನು ಹಾಕ್ಕೊಂಡು ಹುರ್ಕೋಬೇಕಾಗತ್ತೆ. ಇಲ್ಲಿ ಹುರಿಯೋದಕ್ಕೆ ನಾನು ಎಣ್ಣೆಯ ಬದಲು ತುಪ್ಪವನ್ನು ಹಾಕ್ಕೋತಾ ಇದ್ದೀನಿ. ಮೊದಲಿಗೆ ಅರಿಶಿನವನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ. ನಂತರ ಅದಕ್ಕೆ ಈರುಳ್ಳಿ, ಕರಿಬೇವಿನ ಸೊಪ್ಪನ್ನು ಹಾಕಿ ಮತ್ತು ಬೆಳ್ಳುಳ್ಳಿಯನ್ನು ಕೂಡ ಸೇರಿಸ್ಕೊಂಡು ಎಲ್ಲವನ್ನು ಹುರ್ಕೋಬೇಕು. ಹಸಿ ವಾಸನೆ, ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಅದನ್ನು ಹುರ್ಕೋಬೇಕಾಗತ್ತೆ. ನಂತರ ಅದನ್ನು ಒಂದು ಪಕ್ಕಕ್ಕೆ ತೆಗೆದಿಟ್ಟು ಒಣಮೆಣಸಿನಕಾಯನ್ನು ಹುರ್ಕೋಬೇಕಾಗತ್ತೆ. ಅದು ಸಿಯದ ಹಾಗೆ ನೋಡ್ಕೋಬೇಕು, ಆದರೆ ಚೆನ್ನಾಗಿ ಬೇಯಬೇಕು ಒಣಮೆಣಸಿನಕಾಯಿ. ಆ ರೀತಿ ಅದನ್ನು ಕೈ ಬಿಡದ ಹಾಗೆ ಹುರ್ಕೋಬೇಕಾಗತ್ತೆ. ಕೆಲವು ಮೆಣಸಿನಕಾಯಿ ತುಂಬಾ ಖಾರ ಇರುತ್ತೆ, ನೋಡಿ ಹಾಕ್ಕೋಬೇಕಾಗತ್ತೆ. ಖಾರ ಕಡಿಮೆ ತಿನ್ನೋರು ಸ್ವಲ್ಪ ಕಡಿಮೆ ಹಾಕ್ಕೋಬೇಕಾಗತ್ತೆ. ಜಾಸ್ತಿ ಇಷ್ಟಪಡೋರು ಖಾರವನ್ನು ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕಾಗತ್ತೆ. ಇಲ್ಲಿ ಒಣಮೆಣಸಿನಕಾಯಿ ಖಾರ ಇಲ್ಲದೆ ಇರೋದ್ರಿಂದ ಇಪ್ಪತ್ತೈದು ಕಾ ಒಣಮೆಣಸಿನಕಾಯಿನ ಹಾಕ್ಕೊಂಡಿದ್ದೀನಿ. ಈಗ ನಂತರ ಜೀರಿಗೆಯನ್ನು ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಅದು ಸ್ವಲ್ಪ ಬೆಂದ ನಂತರ ಅದಕ್ಕೆ ಧನಿಯಾವನ್ನು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಮೆಣಸನ್ನು ಕೂಡ ಹಾಕ್ಕೋಬೇಕಾಗತ್ತೆ ಅದರ ಜೊತೆಗೇ. ಅದನ್ನು ಕೂಡ ಘಮ್ ಅಂತ ಹುರಿದ ನಂತರ ಒಂದು ತಟ್ಟೆಗೆ ಎತ್ತಿಟ್ಕೋತಾ ಇದ್ದೀನಿ. ಈಗ ಇದಕ್ಕೆ ಇಂಗನ್ನು ಸೇರಿಸಿದ್ದೀನಿ. ನಂತರ ಎಲ್ಲವನ್ನು ಮಿಕ್ಸಿ ಜಾರ್ಗೆ ಹಾಕಿ ಅದನ್ನು ಪೌಡರ್ ಮಾಡ್ಕೋಬೇಕು. ಸಾಂಬಾರು ಗಟ್ಟಿ ಬರೋದಕ್ಕೆ ಅಂತ ಇಲ್ಲಿ ಕಡಲೆಯನ್ನು ಹಾಕ್ತಾಯಿದ್ದೀನಿ ನಾನು. ನಂತರ ಈ ಒಂದು ಹೋಳು ಕಾಯಿ ಬೇಕಾಗುತ್ತೆ ಈ ಸಾಂಬಾರಿಗೆ. ಅದನ್ನು ಕಾಯನ್ನು ತುರ್ಕೊಂಡು ಪೌಡರ್ ಆಗಿರೋಂತಹ ಮಸಾಲೆಗೆ ಕಾಯನ್ನು ಸೇರಿಸ್ಕೊತಾ ಇದ್ದೀನಿ.
ನಂತರ ಇದನ್ನು ಕೂಡ ರುಬ್ಕೊಂಡು, ತುಂಬ ನೈಸು ಇರಬಾರ್ದು, ತುಂಬ ತರಿನೂ ಇರಬಾರ್ದು, ಆ ರೀತಿ ಇದನ್ನು ರುಬ್ಕೋಬೇಕಾಗತ್ತೆ. ಈಗ ಬೆಂದಿರುವಂತಹ ಕಾಳು ಮತ್ತು ಪರಂಗಿಕಾಯಿ ಎಲ್ಲವನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇಲ್ಲಿ ಟೊಮೊಟೊವನ್ನು ನಾನು ಸಪ್ರೇಟ್ ಮಾಡಿ ಇಟ್ಕೊತೀನಿ. ಆ ಉಂಡೆ ಟೊಮೊಟೊವನ್ನು ಹಾಕಿದ್ದೆ, ಆದ್ದರಿಂದ ಅದನ್ನು ಸಪ್ರೇಟ್ ಮಾಡಿ ಅದನ್ನು ಸ್ಮ್ಯಾಶ್ ಮಾಡಿ ಹಾಕಬೇಕಾಗತ್ತೆ. ಅಥವಾ ಅದನ್ನು ರುಬ್ಬಬೇಕಿದ್ರೆ ಕೂಡ ಅದನ್ನು ಹಾಕ್ಕೊಂಡು ರುಬ್ಕೋಬೋದು. ನಾನಿಲ್ಲಿ ಸ್ಮ್ಯಾಶ್ ಮಾಡಿ ಹಾಕ್ತಾಯಿದ್ದೀನಿ. ಅದರ ಸಿಪ್ಪೆನೆಲ್ಲ ತೆಗೆದುಬಿಟ್ಟು ಸ್ಮ್ಯಾಶ್ ಮಾಡಿ ಹಾಕ್ತಾಯಿದ್ದೀನಿ. ನೀವು ಯಾವ ರೀತಿ ಬೇಕಿದ್ದರೂ ಹಾಕ್ಕೋಬೋದು, ನಿಮ್ಗೆ ಯಾವ ರೀತಿ ಈಸಿ ಅನಿಸುತ್ತೆ ಆ ರೀತಿ ಹಾಕ್ಕೋಬೋದು. ನಂತರ ರುಬ್ಬಿರುವಂಥ ಮಸಾಲೆಯನ್ನು ಆ ನೀರಿಗೆ ಸೇರಿಸಿದೆ. ಮತ್ತು ಮಿಕ್ಸಿ ಜಾರನ್ನು ತೊಳೆದು ನಿಮಗೆ ಎಷ್ಟು ಸಾಂಬಾರು ಬೇಕು ಅಷ್ಟನ್ನು ಹೆಚ್ಚಿಸ್ಕೋಬೇಕಾಗುತ್ತೆ. ಆ ಮಿಕ್ಸಿ ಜಾರಿಗೆ ನೀರನ್ನು ಸೇರಿಸ್ಕೊಂಡು ಮತ್ತು ಇಲ್ಲಿ ಸ್ಮ್ಯಾಶ್ ಮಾಡಿದ ಟೊಮೊಟೊವನ್ನು ಕೂಡ ಸೇರಿಸಿದ್ದೀನಿ. ನಂತರ ಒಗ್ಗರಣೆ ಒಗ್ಗರಣೆಯನ್ನು ಕೊಟ್ಟಿದ್ದೀನಿ. ಎಣ್ಣೆ ಮತ್ತು ತುಪ್ಪ, ಸ್ವಲ್ಪ ಒಣಮೆಣಸಿನಕಾಯಿ, ಸಾಸಿವೆ, ಕರಿಬೇವಿನ ಸೊಪ್ಪು ಇಷ್ಟೇ ಸಾಕಾಗುತ್ತೆ ಒಗ್ಗರಣೆಗೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋಬೇಕು. ಸ್ವಲ್ಪ ಬೆಲ್ಲವನ್ನು ಕೂಡ ಹಾಕ್ಕೋಬೇಕಾಗುತ್ತೆ. ಬೆಲ್ಲವನ್ನು ಹಾಕೋದ್ರಿಂದ ತುಂಬಾ ಟೇಸ್ಟಿ ಬರುತ್ತೆ, ಅದರಿಂದ ಬೆಲ್ಲವನ್ನು ಸೇರಿಸ್ಕೋತೀನಿ. ಇವಾಗ ಸಾಂಬಾರು ಸಿದ್ಧವಾಗಿದೆ. ತುಂಬಾ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಧನ್ಯವಾದಗಳು. Thank you.